ಗೋವಿನ ಜೋಳದಿಂದ ಮಾಡುವಂಥ ರೆಸಿಪಿ ಎಲ್ಲ ಚೆನ್ನಾಗಿರ್ತದೆ, ಹಾಗೆ ಅದು ಆರೋಗ್ಯಕರವಾಗಿಯೂ ಇರ್ತದೆ ಮತ್ತು ರುಚಿಕರವಾಗಿಯೂ ಇರ್ತದೆ. ಈ ರೀತಿಯ ವಿಡಿಯೋ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾವ ರೀತಿ ಮಾಡೋದು ನೋಡ್ಕೊಳ್ಳುವ. ಗೋಂಜಾಳ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ರುಚಿ ತಕ್ಕಷ್ಟು. ಹಾಗೆ ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸಿದ ಮೇಲೆ ಇದನ್ನೆಲ್ಲ ನೀರು ತೆಗೆದು ಡ್ರೈ ಮಾಡಿಕೊಂಡು ಗ್ರೈಂಡ್ರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಗೆ ಹಸಿಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ರ್ ಮಾಡ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ನಿಮಗೆ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ ಮೆಣಸಿನ್ಕಾಯಿ, ಇಲ್ಲಾಂದರೆ ಸಾಕಾಗ್ತದೆ. ಆಮೇಲೆ ಗೋಧಿ ಹಿಟ್ಟನ್ನು ಸಾನಿಸಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ರುಬ್ಬಿದಂಥದನ್ನು ಹಾಕ್ಕೊಂಡು ಈಗ ಚಪಾತಿ ನಾವು ಮಾಡ್ಕೊಳ್ತೀವಲ್ಲ ಅದಕ್ಕೆ ಚೆನ್ನಾಗಿ ನಾವು ನಾದ್ಕೊಂಡಿದ್ದೀನಿ. ಸ್ವಲ್ಪ ಇದರಲ್ಲಿ ನಿಮಗೆ ನೀರು ಬೇಕಾದರೂ ಸಹ ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ನಾದ್ಕೊಂಬಿಡಿ. ಒಂದು ತಾಸು ನಾನು ಮುಚ್ಚಿಟ್ಟಿದ್ದೀನಿ ಇದನ್ನು. ಇದರಿಂದ ಚೆನ್ನಾಗಿ ಮೆತ್ತಗಾಗ್ತದೆ ಚಪಾತಿ ಅಂತಷ್ಟೇ. ನೋಡಿ, ಒಂದು ತಾಸು ಆಯಿತು. ಈಗ ಇದನ್ನು ತೆಗೆದು ನಾನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ನಾದ್ಕೊಳ್ತೀನಿ. ನಾದ್ಕೊಂಡು ಆಮೇಲೆ ಇದರಿಂದ ನಾವು ಚಪಾತಿ ಅಷ್ಟೇ ಅಲ್ಲ, ಹಾಗೆ ನಾವು ಪುರಿ ಸಹ ಮಾಡ್ಕೋಬೋದು. ಚೆನ್ನಾಗಿರ್ತದೆ ತಿನ್ನಲಿಕ್ಕೆ, ರುಚಿಯಾಗಿರ್ತದೆ. ಮತ್ತು ನೋಡಿ, ಈ ಥರ ಚಪಾತಿಗೆ ಒಂದು ಸಣ್ಣ ಉಳ್ಳಿ ತೊಗೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಹಚ್ಕೊಂಡು ಆಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದು ಹಚ್ಚೋದ್ರಿಂದ ಮೆತ್ತಗಾಗ್ತದಂತ ಅಷ್ಟೇ. ಆಮೇಲೆ ಇದನ್ನು ಇನ್ನೊಂದು ಸರಿ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಇನ್ನೊಂದು ಚೂರು ಆಯಿಲ್ ಹಾಕ್ಕೊಂಡು ಮತ್ತೆ ಸ್ವಲ್ಪ ಹಿಟ್ಟು ಹಾಕ್ಕೊಳ್ತೇನೆ. ಇದಕ್ಕೆ ಹಾಕ್ಕೊಂಡು ಮತ್ತೆ ಫೋಲ್ಡ್ ಮಾಡ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಪದರಾಗಿ ಮೆತ್ತಗಾಗಿರ್ತದಂತ. ಮತ್ತು ಇದನ್ನು ಚಪಾತಿ ನಾವು ಹೇಗೆ ಮಾಡ್ಕೊಳ್ಬೇಕಲ್ಲ ಮಾಡ್ಕೊಳ್ತೀವಲ್ಲ ಅದೇ ರೀತಿಯಾಗಿ ನಾನು ಚಪಾತಿ ಮಾಡ್ಕೊಳ್ತೀನಿ. ದಪ್ಪ ಮಾಡೋದ್ರಿಂದನೂ ಚೆನ್ನಾಗಿರ್ತದೆ, ತೆಳ್ಳಗೆ ಮಾಡೋದ್ರಿಂದನೂ ನಿಮಗೆ ಹೇಗೆ ಇಷ್ಟನೋ ಆ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಹಸಿ ಬಿಸಿ ಇಲ್ಲಾರ್ದಂಗೆ ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಳುವ. ಈ ರೀತಿಯ ಆರೋಗ್ಯಕರವಾದ ಹಾಗೂ ರುಚಿಕರವಾದ ಹೆಚ್ಚಿನ ರೆಸಿಪಿ ನೋಡಲು ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನೀವು ಇನ್ನೂ ಹೆಚ್ಚಿನ ಬೇರೆ ತರಹದ ಹಾಗೂ ವಿಧ ವಿಧವಾದ ರೆಸಿಪಿಯನ್ನು ನೀವು ಇದರಲ್ಲಿ ನೋಡ್ಬೋದು. Thank you.